ಯಾರಾದರೂ ಒಂದು ಒಳ್ಳೆ ದರದಲ್ಲಿ ಹುಡ್ಡ ಮತ್ತು ಬಂಪರ್ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮಸ್ಕಾರ ಎಲ್ಲರಿಗೂ, Mallu Athani UK YouTube ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹುಡ್ಡ ಮತ್ತು ಬಂಪರ್ ಮಾರಾಟಕ್ಕಿದೆ ಸ್ನೇಹಿತರೆ. ಇವುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸ್ ಅನ್ನು ಕಳಿಸಿ. ನಾನು ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇನೆ ಸ್ನೇಹಿತರೆ. ಇನ್ನು ಈ ಹುಡ್ಡ ಮತ್ತು ಬಂಪರ್ದ ಸಂಪೂರ್ಣವಾದ ಮಾಹಿತಿ ನೋಡಿದ್ರೆ ಇದು ಒಳ್ಳೆಯ ಗುಡ್ ಕಂಡೀಷನ್ ಸ್ನೇಹಿತರೆ. ಇದನ್ನು ಕಟ್ಟಿಸಿ ಕೇವಲ ದಿನಗಳಂತ ಓನರ್ ಹೇಳ್ತಾ ಇದ್ದಾರೆ. ಇನ್ನು ಈ ಹುಡ್ಡ ಮತ್ತು ಬಂಪರ್ ಇರುವ ಲೊಕೇಶನ್ ನೋಡಿದ್ರೆ ರಂಜನ್ಗಿ. ರಂಜನ್ಗಿ ಲೊಕೇಶನ್ಗಾದ್ರೆ ಈ ಹುಡ್ಡ ಮತ್ತು ಬಂಪರ್ ನೋಡೋದಕ್ಕೆ ಸಿಗುತ್ತದೆ ಸ್ನೇಹಿತರೆ. ಇನ್ನು ಇವುಗಳ ಇವಾಗಿನ ಮಾರಾಟದ ಬೆಲೆ ನೋಡಿದ್ರೆ 50,000, 50,000 ಅಂತ ಓನರ್ ಹೇಳ್ತಾ ಇದ್ದಾರೆ. ನಾನು ವಿಡಿಯೋ ಮೂಲಕ ಆದ್ರೆ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ ಸ್ನೇಹಿತರೆ.
ಹೇ ದಾರಿಗೊಬ್ಬಕಿ ಡಾರ್ಲಿಂಗ್ ಅಂತಿಳೋ ತಿಂಡಿ ಡ್ರೈವರ್ನ ನೋಡಿ, ಊರಿಗೊಬ್ಬಕಿ ಉರ್ಕೊಳ್ಳುವಂಗ ಮೆರೆಸೀನಿ ನನ್ನ ಗಾಡಿ.
ಹೆಂಗೈತ್ ನೋಡ ಮಾಮನ್ ಗಾಡಿ.
ತಿಂಡಿ ಅಂದಕಿ ತಿರುವಿ ಹಚ್ಚಿ ನೋಡಲಿ ನನ್ನ ಗಾಡಿ, ಹತ್ತ ಹಳ್ಳ್ಯಾಗ ಹೌದನುವಂಗ.